ನಾವು ಕೇಳ್ತಾ ಇರ್ತೀವಿ ಟೆಕ್ನಾಲಜಿ ತುಂಬಾ ಬೆಳೆದಿದೆ ಅಂತ. ಟೆಕ್ನಾಲಜಿನ ಹೆಂಗಾದರೂ ಮೆಜರ್ ಮಾಡೋಕ್ಕಾಗುತ್ತಾ? ಇಸ್ವಿ ಸಾವಿರದ ಒಂಬೈನೂರ ಅರವತ್ನಾಲ್ಕು ಒಬ್ಬರು ರಷ್ಯನ್ ವಿಜ್ಞಾನಿ ನಿಕೋಲೈ ಕಾರ್ಡಿಶೇವ್ ಅನ್ನೋರು ಟೆಕ್ನಾಲಜಿನ ಮೆಜರ್ ಮಾಡೋದಕ್ಕೆ ಒಂದು ಕಾಲ್ಪನಿಕ ಮೆಜರ್ಮೆಂಟ್ ಕೊಡ್ತಾರೆ. ಬನ್ನಿ ನೋಡೋಣ ಈಗಿರುವ ಟೆಕ್ನಾಲಜಿ ಈ ಸ್ಕೇಲಲ್ಲಿ ಎಲ್ಲಿದೆ ಅಂತ. ನಾನು ಫೈರೋಜ್ ಖಾನ್, ನೀವು ನೋಡ್ತಾ ಇದ್ದೀರಾ sci-fi ಲೋಕ. ಇದು ಒಂದು ಕಾಲ್ಪನಿಕ ಮೆಜರ್ಮೆಂಟ್. ನಾವು ಟೆಕ್ನಾಲಜಿ ಅನ್ನೋ ರೋಡಲ್ಲಿ ಎಷ್ಟು ದೂರ ಬಂದಿದ್ದೀವಿ ಅಂತ ಹೇಳುತ್ತೆ. ಅದು ಹೆಂಗಪ್ಪ ಅಂದರೆ, ನಾವು ಎಷ್ಟು ಪವರ್ನ ಯೂಸ್ ಮಾಡ್ತೀವಿ ಅನ್ನೋದ್ರ ಮೇಲೆ ಒಂದು ಸಿವಿಲೈಸೇಷನ್ ಎಷ್ಟು ಬೆಳೆದಿದೆ ಅಂತ ನೋಡ್ಬೋದು. ಇದರಲ್ಲಿ ಮೇನಾಗಿ ಮೂರು ಲೆವೆಲ್ಸ್ ಇದೆ, ಟೈಪ್ ಒನ್, ಟೈಪ್ ಟು ಮತ್ತು ಟೈಪ್ ತ್ರೀ ಸಿವಿಲೈಸೇಷನ್ ಅಂತ. ಬನ್ನಿ ಒಂದೊಂದಾಗಿ ನೋಡೋಣ. ಟೈಪ್ ಒನ್ ಸಿವಿಲೈಸೇಷನ್, ಯಾವುದೇ ಒಂದು ಗ್ರಹದಲ್ಲಿ ಅಲ್ಲಿ ಇರುವ ಜೀವಿಗಳು ಆ ಗ್ರಹದಲ್ಲಿ ಇರುವ ಅಷ್ಟೂ ತರಹದ ನೈಸರ್ಗಿಕ ಸಂಪನ್ಮೂಲವನ್ನು ಬಳಸ್ತಾರೋ ಅವರಿಗೆ ಟೈಪ್ ಒನ್ ಸಿವಿಲೈಸೇಷನ್ ಅಂತ ಕರೀತಾರೆ. ಹಾಗೆ ನೋಡಿದ್ರೆ ಈ ಭೂಮಿಯಲ್ಲಿ ಮನುಷ್ಯರು ಇಲ್ಲಿ ಇರುವ ಬೆಳಕು, ಗಾಳಿ, ನೀರು, ಆಯಿಲ್ಸ್ ಮತ್ತು ಮಿನರಲ್ಸ್ನ ಯೂಸ್ ಮಾಡ್ತಾ ಇದ್ದಾರೆ. ಹೆಂಗೆ ಅಂದರೆ ಸೋಲಾರ್ ಪ್ಯಾನಲ್ಸ್ನ ಯೂಸ್ ಮಾಡಿ ಲೈಟಿಂದ ಪವರ್ನ ಜನ್ರೇಟ್ ಮಾಡ್ತೀವಿ. ಡ್ಯಾಮ್ಸ್, ಫಾಲ್ಸ್ ಮತ್ತು ಸಮುದ್ರದ ನೀರಿಂದನೂ ಪವರ್ ಜನ್ರೇಟ್ ಮಾಡ್ತಾ ಇದ್ದೀವಿ. ವಿಂಡ್ ಮಿಲ್ಸ್ಗಳನ್ನು ಹಾಕಿ ಗಾಳಿಯಿಂದ ಪವರ್ ಜನ್ರೇಟ್ ಮಾಡ್ತಿದ್ದೀವಿ. ಭೂಮಿಯಿಂದ ಆಯಿಲ್ಸ್ ತೆಗೆದು ಯೂಸ್ ಮಾಡ್ತಾ ಇದ್ದೀವಿ. ಹಾಗಿದ್ರೆ ನಾವು ಟೈಪ್ ಒನ್ ಸಿವಿಲೈಸೇಷನ್ ಆಗಿದ್ದೀವಾ ಅಂತ ನಿಮ್ಮಲ್ಲಿ ಪ್ರಶ್ನೆ ಮೂಡಿಬಂದರೆ ಅದಕ್ಕೆ ಉತ್ತರ,
ಹಾಗಾದ್ರೆ ಆ ವಿಚಾರ ಇವತ್ತು ಚರ್ಚೆನೇ ಆಗಿಲ್ಲ ಇಲ್ಲಿ.
ನೋ ವೇ. ಇಲ್ಲ, ಚಾನ್ಸೇ ಇಲ್ಲ.
ಯಾಕಂದರೆ ಸೂರ್ಯನಿಂದ ಬರುವ ಬೆಳಕು ನೂರಕ್ಕೆ ನೂರರಷ್ಟು ಕನ್ಸ್ಯೂಮ್ ಮಾಡ್ತಾ ಇಲ್ಲ. ಇನ್ನು ನಾವು ಇವಾಗ ಎಷ್ಟು ಕನ್ಸ್ಯೂಮ್ ಮಾಡ್ತಾ ಇದ್ದೀವಿ ಅಂದರೆ ಹತ್ತು ಸಾವಿರದಷ್ಟು ಬೆಳಕು ಬಂದರೆ ನಾವು ಅದರಲ್ಲಿ ಕನ್ಸ್ಯೂಮ್ ಮಾಡ್ತಾ ಇರೋದು ಒಂದರಷ್ಟು ಮಾತ್ರ. ಹಾಗಿದ್ರೆ ಇವಾಗ ಇನ್ನು ಏನಾಗಬೇಕು ಗುರು ಟೈಪ್ ಒನ್ ಸಿವಿಲೈಸೇಷನ್ ಆಗಬೇಕು ಅಂದರೆ ಅಂತ ಕೇಳಿದರೆ, ಇವಾಗ ಹೇಳ್ದಂಗೆ ನಾವು ಏನೇನೆಲ್ಲ ಆಲ್ರೆಡಿ ಯೂಸ್ ಮಾಡಿ ಪವರ್ ಜನ್ರೇಟ್ ಮಾಡ್ತಾ ಇದ್ದೀವೋ ಅದ್ರ ಜೊತೆಗೆ ಈ ಭೂಮಿಯಲ್ಲಿ ಆಗೋ ಭೂಕಂಪ, ಸುನಾಮಿ, ಪ್ರಳಯ, ಗಾಳಿ, ಸುಂಟ್ರುಗಾಳಿ ಇದಂತಹ ಅವಘಡದಿಂದಲೂ ಕೂಡ ಬೆನಿಫಿಟ್ ಪಡ್ಕೋಬೇಕು. ಅದಾದಮೇಲೆ ಅವುಗಳನ್ನು ತಡೆಯೋ ಶಕ್ತಿನೂ ನಮ್ಮಲ್ಲಿ ಇರಬೇಕು. ಒಂಥರ ಈ ಭೂಮಿ ಮೇಲೆ ಎಲ್ಲ ತರಹದ ಕಂಟ್ರೋಲ್ ನಮ್ಮ ಹತ್ರ ಇರುತ್ತೆ. ಫುಲ್ಲು ಕಂಟ್ರೋಲ್ ಅಂದರೆ ಯಾವ ಥರ? ಯಾವ ಥರ ಅಂದರೆ ಎಲ್ಲಿ ಮಳೆನೇ ಆಗಲ್ವೋ ಅಲ್ಲಿಗೆ ಮೋಡಗಳನ್ನು ಕಳಿಸಿ ಮಳೆ ಸುರಿಸ್ಬೋದು. ಗುಡುಗು ಮಿಂಚಿನಿಂದ ಪವರ್ ಜನ್ರೇಟ್ ಮಾಡ್ಬೋದು. ಭೂಕಂಪ, ಸುನಾಮಿ ಮತ್ತು ವಾಲ್ಕೆನೋಗಳನ್ನು ನಾವು ಕಂಟ್ರೋಲ್ ಮಾಡ್ಬೋದು. ಈಗಿರುವ ಟೆಕ್ನಾಲಜಿ ನೋಡಿದ್ರೆ ನಾವು ಇನ್ನೂ ಅಲ್ಲಿವರೆಗೂ ಹೋಗಿಲ್ಲ. ಬಟ್ ಟೆಕ್ನಾಲಜಿ ಬೆಳೀತಿರೋ ಸ್ಪೀಡ್ ನೋಡಿದ್ರೆ ಸೈಂಟಿಸ್ಟ್ಗಳು ಹೇಳೋ ಪ್ರಕಾರ ಟೈಪ್ ಒನ್ ಸಿವಿಲೈಸೇಷನ್ ಆಗೋಕ್ಕೆ ನೂರರಿಂದ ಇನ್ನೂರು ವರ್ಷಗಳು ಆಗ್ಬೋದು. Type two civilization. Type two civilization ಆಗಬೇಕು ಅಂದರೆ ಈ ಭೂಮಿ ಮೇಲೆ ಫುಲ್ ಕಂಟ್ರೋಲ್ ಜೊತೆ ನಮ್ಮ ಸೌರಮಂಡಲದ ಕೇಂದ್ರ ಬಿಂದು ಆದ ಸೂರ್ಯನ ಬೆಳಕನ್ನು ಪೂರ್ತಿಯಾಗಿ ಎಕ್ಸ್ಟ್ರಾಕ್ಟ್ ಮಾಡಬೇಕು. ಡೈಸನ್ ಸ್ಪಿಯರ್ ಅಂತ ಒಂದು ಕಾಲ್ಪನಿಕ ಮೆಗಾ ಪ್ರಾಜೆಕ್ಟ್ ಇದೆ. ಅದರಲ್ಲಿ ಏನಾಗುತ್ತೆ ಅಂದರೆ ಸೂರ್ಯನ ಸುತ್ತ ಪವರ್ ಜನ್ರೇಟ್ ಮಾಡೋ ಸೆಟಲೈಟ್ಸ್ಗಳನ್ನು ಕಳಿಸ್ಬಿಟ್ಟು ಅನ್ಲಿಮಿಟೆಡ್ ಪವರ್ ಜನ್ರೇಟ್ ಮಾಡಬೇಕು.
ಅದ್ರ ಜೊತೆಗೆ ನಮ್ಮ ಸೌರಮಂಡಲದ ಎಲ್ಲ ತರಹದ ಕಂಟ್ರೋಲ್ ನಮ್ಮ ಹತ್ರ ಇರುತ್ತೆ. ನಾವು ಪಾರ್ಟಿನ ಚಂದ್ರದಲ್ಲೋ ಇಲ್ಲ ಮಂಗಳ ಗ್ರಹದಲ್ಲೋ ಆರಾಮಾಗಿ ಹೋಗಿ ಮಾಡ್ಬೋದು. ಮಂಗಳ ಗ್ರಹ ನಮ್ಮ ಭೂಮಿ ಥರ ಮಾಡ್ಕೋಬೋದು. ನಮ್ಮ ಸೌರಮಂಡಲದ ಗ್ರಹಗಳ ಹತ್ರ ಆರಾಮಾಗಿ ಓಡಾಡ್ಕೊಂಡು ಇರಬೇಕು. ಆಗ ನಾವು ಟೈಪ್ ಟೂ ಸಿವಿಲೈಸೇಷನ್ ಅಂತ ಹೇಳ್ಕೊಬೋದು. ನಾವಿನ್ನೂ ಟೈಪ್ ಒನ್ನೇ ಆಗಿಲ್ಲ, ಆದರೆ ಟೈಪ್ ಒನ್ ಆಗೋದಕ್ಕೆ ತುಂಬ ಹತ್ತಿರ ಇದ್ದೀವಿ ಮತ್ತು ಟೈಪ್ ಟೂಗೆ ತುಂಬ ದೂರ ಇದ್ದೀವಿ. Type three civilisation. ನಾವು ಟೈಪ್ ತ್ರೀ ಸಿವಿಲೈಸೇಷನ್ ಅಂದರೆ ಒಂಥರ ದೇವರಾಗಿ ಬಿಡ್ತೀವಿ. ನಮ್ಮ ಗ್ಯಾಲಕ್ಸಿ ಅಂದರೆ ಮಿಲ್ಕಿ ವೇ ಗ್ಯಾಲಕ್ಸಿಲಿ ಎಲ್ಲಿ ಬೇಕಾದರೂ ಹೋಗಿ ಬರ್ಬೋದು. ಬೇರೆ ಗ್ರಹಗಳಿಗೆ ಹೋಗಿ ಬರೋದು ಎಲ್ಲ ಮಾಮೂಲಿ ಆಗುತ್ತೆ. ನಮ್ಮ ಸೌರಮಂಡಲ ಅಲ್ಲದೇ ಬೇರೆ ಬೇರೆ ಸೌರಮಂಡಲವನ್ನು ಕಂಟ್ರೋಲ್ ಮಾಡ್ಕೋಬೋದು. ನಮ್ಮ ಗ್ಯಾಲಕ್ಸಿಲಿ ಇರೋ ಬರೋ ಸ್ಟಾರ್ಸ್ಗಳಿಗೆಲ್ಲ ಡೈಸನ್ ಸ್ಪಿಯರ್ ಹಾಕಿ ಪವರ್ ಜನ್ರೇಟ್ ಮಾಡ್ಬೋದು. ಸ್ಪೇಸಲ್ಲಿ ನಮ್ಮದೇ ಆರ್ಟಿಫಿಷಿಯಲ್ ಭೂಮಿ ಥರ ಮಾಡ್ಕೋಬೋದು. ಅದು ಮಾಡ್ಕೊಳ್ಳೋಕ್ಕೆ ಬೇಕಾದ ಎಲ್ಲ ವಸ್ತುಗಳಿಗೆ ನಮ್ಮ ಗ್ಯಾಲಕ್ಸಿಲಿ ಇರೋ ಎಲ್ಲ ಪ್ಲ್ಯಾನೆಟ್ಸ್, ಆಸ್ಟ್ರಾಯ್ಡ್ಸ್ಗಳನ್ನು ಮೈನಿಂಗ್ ಮಾಡ್ಕೋಬೇಕು. ಒಂದು ಸರಿ ಟೈಪ್ ತ್ರೀ ಸಿವಿಲೈಸೇಷನ್ ಆದಮೇಲೆ ಅದೆಲ್ಲ ಮೈನಿಂಗ್ ಮಾಡೋದು, ಪ್ಲ್ಯಾನೆಟ್ನ ಜಲ್ಲಿಕಲ್ ಥರ ಹೊಡೆಯೋದು, ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸ್ಗೆ ಪ್ಲ್ಯಾನೆಟ್ನ ಟೇಬಲ್ ಥರ ಸರ್ಸೋದು ನಾರ್ಮಲ್ ಆಗುತ್ತೆ. ಇನ್ನೂ ಇಷ್ಟೆಲ್ಲ ಆಗೋದಿದೆ, ನಮಗೆ ತುಂಬ ಕೆಲಸ ಮಾಡಬೇಕು. ಈ ಸ್ಕೇಲ್ ಪ್ರಕಾರ ನಾವು ಏನು ಟೆಕ್ನಾಲಜಿ ನೋಡ್ತಾ ಇದ್ದೀವಿ ಇದು ಜಸ್ಟ್ ಲೆವೆಲ್ ಝೀರೋ. ಇವತ್ತಿಗೆ ಇಷ್ಟು ಸಾಕು. ಇದೇ ಥರ ಸೈಂಟಿಫಿಕ್ ಇನ್ಫಾರ್ಮೇಟಿವ್ ವೀಡಿಯೋಸ್ ಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ನ ಪ್ರೆಸ್ ಮಾಡಿ.